ನಮ್ಮ ಹತ್ರ ಇರೋ ಕ್ಯಾಪಿಟಲ್ಗೆ ಇವ್ರ ಹತ್ರ ಹೋಗಿ ಏನು ದುಡ್ಡು ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಇಗ್ನೋರ್ ಮಾಡಿ ಮುಂದೆ ಹೋಗಿದ್ದೀವಿ. ಅಲ್ಲಿಯೋ ಇಂಟ್ರೆಸ್ಟು ಬೇಜಾನ್ ಕಡೆ ಹೋಗಿದ್ದೀನಿ, ಬಟ್ ಈ ರೀತಿ ಪಾಯಿಂಟ್ ಟು ಪಾಯಿಂಟ್ ಹೇಳಿ ಕಲ್ಸಿರೋರು ಯಾರೂ ಇಲ್ಲ. ನಮಗೆ ಸೆಟಪ್ ಕೂಡಿದ್ರೆ ಹೋಗ್ತೀವಿ, ಆ ನೋಡೋ ರೀತಿ, ಮಾರ್ಕೆಟ್ ಗ್ರಿಪ್ಪು ಎಲ್ಲ ಚೇಂಜಸ್ ಇದೆ. ಇಲ್ಲಿ ನಿಮ್ಮಲ್ಲಿ ಫಸ್ಟ್ ಡೇ ಇಂದಾನೆ ಸೈಕಾಲಜಿ ಇರುತ್ತೆ, ಪೂರ್ ಕ್ಲೋಸ್ ಒಂಥರ ಒಂಥರ ಮಿಲಿಟರಿ ಥರ ಇರುತ್ತೆ, ಸೈಕಾಲಜಿ ಇರುತ್ತೆ, ಟೈಮ್ ಎಲ್ಲ ಮ್ಯಾನೇಜ್ಮೆಂಟು ಫಸ್ಟ್ ಡೇ ಇಂದನೇ ಇರುತ್ತೆ.
ಸರ್, ನಿಮ್ಮ ಪರಿಚಯ?
ಸರ್, ನನ್ನ ಹೆಸರು ಶಂಕರ್ ಅಂತ, ಬೆಂಗಳೂರೇ.
ಹಾಂ, ನೀವು ತುಂಬ ಹಳೆ ಫಾಲೋವರು.
ಹೌದು, ತುಂಬ ಹಳೆ ಫಾಲೋವರು.
ಸೊ ಏನೇನೋ ಆಯಿತು.
ಹೌದು,
ಸೊ ಹೇಳಿ ಸರ್, ಏನು ಅನ್ನಿಸ್ತು ನಿಮ್ಗೆ? ಏನು ಚೇಂಜ್ ಆದ್ರಿ?
ತುಂಬ ಚೇಂಜಸ್ ಇದೆ ಸರ್.
ಹಾಂ
ಆ ಲಿಸ್ಟ್ ಮಾಡ್ತಾ ಹೋದರೆ ತುಂಬ ಚೇಂಜಸ್ ಇದೆ.
ಹಾಂ
ಬೇರೆ ಇನ್ಸ್ಟಿಟ್ಯೂಟಲ್ಲಿ ನಾನು ಒಂದು ನಾಲ್ಕು ಸತಿ ನಾಲ್ಕು ಕಡೆ ಹೋಗಿ ಬಂದಿದ್ದೀನಿ.
ಹಾಂ ನಿಮ್ಮ ಪರಿಚಯ ಕಂಟಿನ್ಯೂ ಮಾಡಿ, ಅಲ್ಲಿಂದ ಹೇಳ್ಕೊಂಡು.
ಅವ ಹೇಳಿ ಸರ್, ಹೇಳಿ.
ಓಕೆ, ನಿಮ್ಮ ಪರಿಚಯ ಫಸ್ಟ್.
ಅದೇ ನಾನು ಶಂಕರ್ ಅಂತ, ಇಲ್ಲೇ ಬೆಂಗಳೂರಲ್ಲಿ ಇರೋದು, ಬಿಸ್ನೆಸ್ ಮಾಡ್ತೀನಿ.
ಓಕೆ ಓಕೆ
ಸುಮಾರು ಟೂ ಇಯರ್ಸಿಂದನೂ ಎಫ್ ಎನ್ ಒ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಇಕ್ವಿಟಿ ಮಾಡ್ತಾಯಿದ್ದೆ. ಟೂ ಇಯರ್ಸಿಂದನೂ ಎಫ್ ಎನ್ ಒ ಮಾಡ್ತಾಯಿದ್ದೀನಿ. ಕಲಿಯೋ ಇಂಟ್ರೆಸ್ಟು ಬೇಜಾನ್ ಕಡೆ ಹೋಗಿದ್ದೀನಿ, ಬಟ್ ಈ ರೀತಿ ಪಾಯಿಂಟ್ ಟು ಪಾಯಿಂಟ್ ಹೇಳಿ ಕಲಿಸಿರೋರು ಯಾರೂ ಇಲ್ಲ.
ಯಾಕೆ ನನಗೆ ನೀವು ಒಂದು ಪಾಯಿಂಟ್ ಹೇಳ್ಬೇಕು ಏನಂತಂದರೆ, ನೀವೇ ನನ್ನ ಹತ್ರ ಕಾಲ್ ಮಾಡಿ ಹೇಳಿದ್ರಿ ಸರ್ ನಿಮ್ಮನ್ನು ನೆಗ್ಲೆಕ್ಟ್ ಮಾಡಿದ್ದೆ ನಾನು.
ಹೇಳಿ ಸರ್. ಹೌದು, ಯಾಕೆ ನೆಗ್ಲೆಕ್ಟ್ ಮಾಡಿದ್ದೀನಿ ಅಂದರೆ, ಹಾಂ ಯಾಕೆ ನೆಗ್ಲೆಕ್ಟ್ ಮಾಡಿದ್ದೀನಿ ಅಂದರೆ, ಮಾರ್ಕೆಟಲ್ಲಿ ನಮಗಿರೋ ಮೈಂಡ್ ಸೆಟ್ಟಲ್ಲಿ ಎಸ್ ಎಲ್ ಇಪ್ಪತ್ತು ಪಾಯಿಂಟ್ ಕೊಟ್ಟರೆ ಅದು ಆಗುತ್ತೆ, ಇಲ್ಲ ಮೂವತ್ತು ಪಾಯಿಂಟ್ ಕೊಟ್ಟರೆ ಆಗುತ್ತೆ.
ಅದೊಂದು ಅದೊಂದು ಫ್ಯಾಕ್ಟ್ ಹೇಳಬೇಕು ಅಂತಿದ್ದೆ ನಾನು.
ಇವ್ರೇನು ಮನುಷ್ಯ ಎರಡೆರಡು ಪಾಯಿಂಟ್ ಕಟ್ ಮಾಡಿ ಕಟ್ ಮಾಡಿ ಐದೈದು ಪಾಯಿಂಟ್ ಕಟ್ ಮಾಡಿ ಕಟ್ ಮಾಡಿ ಬರೋದಿಲ್ಲ ಅಂತಾನೆ, ಇದು ಯಾಕೋ ನಮಗೆ ಸೆಟ್ ಆಗೋದಿಲ್ಲ. ನಮ್ಮ ಹತ್ರ ಇರೋ ಕ್ಯಾಪಿಟಲ್ಗೆ ಇವ್ರ ಹತ್ರ ಹೋಗಿ ಏನು ದುಡ್ಡು ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಇಗ್ನೋರ್ ಮಾಡಿ ಮುಂದೆ ಹೋಗಿದ್ದೀವಿ. ಅವತ್ತೊಂದಿನ ನಾನು ಎನ್ಕ್ವೈರಿ ಮಾಡಿದಾಗ ನೀವೇ ಹೇಳಿದ್ರ ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಅನೌನ್ಸ್ ಮಾಡಿದಾಗ ಟ್ವೆಲ್ ತೌಸಂಡ್ ಫೀಸ್ ಜಾಸ್ತಿ ಆಗೈತೆ ಅಂತ ಹೇಳಿದ್ದೀನಿ ನಾನೇನೆ. ಆ ಟ್ವೆಲ್ ತೌಸಂಡ್ ಫೀಸ್ ನಾನು ಯಾಕೆ ಜಾಸ್ತಿ ಆಯಿತು ಹೇಳಿದೆ ಅಂತ ಇವತ್ತು ನನಗೆ ಗೊತ್ತಾಗ್ತಿಲ್ಲ. ಫ್ಲೋನಲ್ಲಿ ಹೇಳಿದ್ದೀನಿ, because ನಾವು ಕೊಡೋ ಎಸ್ ಎಲ್, ನಾವು ಕೊಡೋ ಬ್ರೋಕರೇಜ್ಗೆ ಆ ಫೀಸ್ ಏನೇನು ಅಲ್ಲ. ಬಟ್ ಅವತ್ತು ನಾನೇ ಹೇಳಿದ್ದೀನಿ, ಇವತ್ತು ನನ್ನ ನನ್ನ ಚಾಟು ಇನ್ಸ್ಟಾ ಚಾಟ್ ಅದು ನಾನೇ ಚೆಕ್ ಮಾಡಿದ್ರೆ ನಾನು ಯಾಕೆ ಅವತ್ತು ಆ ರೀತಿ ಹೇಳಿದ್ದೀನಿ ಅಂತ ನನಗೆ ಇವತ್ತು ಪ್ರಶ್ನೆ ಆಗ್ತಾ ಇದೆ. ಆ ರೀತಿ ಆಗಿದೆ. ಅವಾಗ ಇಗ್ನೋರ್ ಮಾಡಿದ್ದೀನಿ ತುಂಬ, ಇಗ್ನೋರ್ ನಿಮ್ಮನ್ನು ಇಗ್ನೋರ್ ಮಾಡಿ ಬೇರೆ ಹತ್ರ ಎಲ್ಲ ಹೋಗಿ ಅಲ್ಲೂ ಏನೋ ಆಗದೇನೆ ಮತ್ತೆ ಇನ್ನೇನು ಲಾಸ್ಟ್ ಸ್ಟೇಜಲ್ಲಿ ಇದ್ದೀವಿ ಅನ್ನುವಾಗ ನಾವು ಒಂದ್ಸತಿ ಒನ್ ಅವರ್ ಡಿಸ್ಕಸ್ ಮಾಡಿದೆ ಫೋನ್ ಮಾಡಿ, ಒಂದು ಈವ್ನಿಂಗ್ ಈ ಥರ ಹಳೇದೆಲ್ಲ ಬಿಟ್ಬಿಟ್ಟು ಏನು ಲಾಸ್ ಆಗಿದೆ ಅದನ್ನ ಬಿಟ್ಬಿಟ್ಟು ಹೊಸದಾಗಿ ಏನಾರ ಸ್ಟಾರ್ಟ್ ಮಾಡ್ದಂಗಿದ್ರೆ ಜಾಯ್ನ್ ಆಗಿ, ಹಳೇದು ಇಟ್ಕೊಂಡು ಜಾಯ್ನ್ ಆಗೋಂಗಿದ್ರೆ ಜಾಯ್ನ್ ಆಗ್ಬೇಡಿ ಅಂತ ಸ್ಟ್ರೈಟ್ ಆಗಿ ಹೇಳಿದ್ರ. ಅವಾಗ ಜಾಯ್ನ್ ಆಗಿದ್ದಕ್ಕೆ ಈಗ ಒಂದು ತಿಂಗಳಿನಲ್ಲಿ ಲಾಸ್ ಅನ್ನೋದಿಲ್ಲ. ಬಟ್ ಮಾರ್ಕೆಟ್ ಅವಾಗೆಲ್ಲ ಮಾರ್ಕೆಟ್ ಯಾವ ರೀತಿ ನೋಡ್ತಾ ಇದ್ದೆ, ಅದು ಮಾರ್ಕೆಟ್ ಬಾ ಬಾ ಅಂದಾಗ ಆ ಮಾರ್ಕೆಟ್ ಜೊತೆ ನಾವು ಹೋಗ್ತಾ ಇದ್ದು, ಅದು ಲಾಸೇ ಮಾಡ್ತಾ ಇತ್ತು. ಇವಾಗ ನಮಗೆ ಸೆಟಪ್ ಕೂಡಿದ್ರೆ ಹೋಗ್ತೀವಿ, ಆ ನೋಡೋ ರೀತಿ, ಮಾರ್ಕೆಟ್ ಗ್ರಿಪ್ಪು ಎಲ್ಲ ಚೇಂಜಸ್ ಇದೆ.
ಸರ್, ಅವತ್ತು ಆ ತಪ್ಪು ಮಾಡಲಿಲ್ಲ ಅಂತಂದಿದ್ವಿ, ಏನೇನೆಲ್ಲ ಆಗ್ತಾ ಇತ್ತು?
ಆ ತಪ್ಪು ಮಾಡಿ ಆ ತಪ್ಪು ಮಾಡಲಿಲ್ಲ ಅಂದರೆ ಸ್ಟ್ರೈಟ್ ಅವೇ ಹೇಳ್ಬೋದು, ನೈಂಟಿ ಪರ್ಸೆಂಟ್ ಆಫ್ ನನ್ನ ಲಾಸ್ ಏನಿದೆ ಅದಾಗ್ತಿರ್ಲಿಲ್ಲ ಅಂತ ಒಂದೇ ಮಾತಲ್ಲಿ ಹೇಳ್ಬೋದು. ನಾನು ಪ್ರಾಫಿಟ್ ಮಾಡ್ಬಿಡ್ತಿದ್ದೆ ಸರ್, ನಾನೇನೋ ಮಾಡ್ಬಿಡ್ತಿದ್ದೆ ಅನ್ನೋದಲ್ಲ.
ಲಾಸ್
ಮಾರ್ಕೆಟ್ನ ನೋಡೋ ರೀತಿ ಬೇರೆ ಇರ್ತಾ ಇತ್ತು, ಲಾಸ್ ಅಂತೂ ಮಾಡ್ತಿರ್ಲಿಲ್ಲ.
ಲಾಸ್ ಅಂತೂ ಮಾಡ್ತಿರ್ಲಿಲ್ಲ.
ಲಾಸ್ ಅಂತೂ ಮಾಡ್ತಿರ್ಲಿಲ್ಲ.
ಹೊರಗಡೆ ನೀವು ಅಲ್ಲಿ ಇಲ್ಲಿ ಕೋರ್ಸ್ ಅಂತ ಖರ್ಚು ಮಾಡಿದ್ದಾಗಿರ್ಬೋದು, ಬರೀ ಕೋರ್ಸಸ್ ಅಂತ ಏನು ಖರ್ಚು ಮಾಡಿದ್ದೀರಾ ಹೇಳಿ ಸರ್?
ಅಲ್ಲಿ ಕೋರ್ಸಸ್ ಅಂತ ನಿಯರ್ಲಿ ಟೂ ಲ್ಯಾಕ್ವರೆಗೂ ಖರ್ಚು ಮಾಡಿದ್ದೀನಿ ಬರೀ ಕೋರ್ಸಸ್ ಕೋರ್ಸಸ್ ಅಂತ.
ಬರೀ ಕೋರ್ಸಸ್ ಅಂತ. ಸೊ
ಅಂದರೆ ಅವ್ರು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾರೆ ಒಬ್ಬೊಬ್ರು. ಒಬ್ಬೊಬ್ರದ್ದು ಏನಾಗುತ್ತೆ ಅಂದರೆ ಈ ಸೈಕಾಲಜಿ ಅನ್ನೋದೇ ಅವ್ರು ಎರಡು ದಿನ ಒಂದಿನ ಹೇಳ್ಕೊಡ್ತೀವಿ, ಅದ್ರಲ್ಲಿ ಏನೂ ಇರೋದಿಲ್ಲ. ಇಲ್ಲಿ ನಿಮ್ಮಲ್ಲಿ ಫಸ್ಟ್ ಡೇ ಇಂದಾನೆ ಸೈಕಾಲಜಿ ಇರುತ್ತೆ, ಪೂರ್ ಕ್ಲೋಸ್ ಒಂಥರ ಒಂಥರ ಮಿಲಿಟರಿ ಥರ ಇರುತ್ತೆ, ಸೈಕಾಲಜಿ ಇರುತ್ತೆ, ಟೈಮ್ ಎಲ್ಲ ಮ್ಯಾನೇಜ್ಮೆಂಟು ಫಸ್ಟ್ ಡೇ ಇಂದನೇ ಇರುತ್ತೆ. ನೀವು ಯಾವುದೋ ಒಂದು ಕೊಡ್ತೀನಿ, ಒಂದು ಕ್ಲಾಸ್ ಅಟೆಂಡ್ ಮಾಡ್ತೀನಿ, ಇದು ಬನ್ನಿ ಅದು ಬನ್ನಿ ಅನ್ನೋದೇನಿರಲ್ಲ. ನಿಮ್ದು ಏನಿದೆಯೋ ಅದು ಫಸ್ಟ್ ಡೇ ಇಂದನೇ ಹೋಗುತ್ತೆ. ನಾವು ಆ ಸೆಟಪ್ಪಲ್ಲಿ ಇದ್ಬಿಟ್ಟು ಸ್ಟ್ರೈಟ್ ಅವೇ ಈ ಸೆಟಪಿಗೆ ಬಂದು ಅಡ್ಜಸ್ಟ್ ಆಗೋದು ಕಷ್ಟನೇ ಇದೆ, ಅಡ್ಜಸ್ಟ್ ಆಗಲೇಬೇಕು. ಇದರಲ್ಲಿ ಅಡ್ಜಸ್ಟ್ ಆದರೆ ಮಾರ್ಕೆಟಲ್ಲಿ ಸಸ್ಟೈನ್ ಆಗೋದು, ಇದರಲ್ಲಿ ಅಡ್ಜಸ್ಟ್ ಆಗಿಲ್ಲ ಅಂದರೆ ಮಾರ್ಕೆಟಲ್ಲಿ ಸಸ್ಟೈನ್ ಆಗೋದು ಕಷ್ಟನೇ ಇದೆ.
ಮಾರ್ಕೆಟ್ ನೋಡೋ ರೀತಿ ಹೆಂಗಾಗಿದೆ ಸರ್ ಇವಾಗ?
ಮಾರ್ಕೆಟ್ ನೋಡೋ ರೀತಿ ತುಂಬಾನೇ ಬದಲಾಗಿದೆ.
ಹಾಂ, ಇನ್ಮೇಲಿಂದ ಪ್ರೋಗ್ರೆಸ್ ಹೆಂಗೆ ತೋರಿಸ್ತೀರಾ? ನಿಮ್ಮ ಪ್ರೋಗ್ರೆಸ್ ಇಲ್ಲಿವರೆಗೂ ಪ್ರೋಗ್ರೆಸ್ ಹೆಂಗೆ ಚೇಂಜ್ ಆಗ್ತಾ ಇದ್ದೀರಾ?
ಇಲ್ಲಿವರೆಗೂ ಪ್ರೋಗ್ರೆಸ್ ಚೇಂಜ್ ಆಗ್ತಾದೆ. ಎಂಟ್ರಿ ಮತ್ತೆ ಈಗ ಎಸ್ ಎಲ್ ಇಡೋದಾಗ್ಲಿರ್ಬೋದು, ನಾವು ಟಾರ್ಗೆಟ್ ವೆಯ್ಟ್ ಮಾಡೋದು ಹೌದು, ಮಾರ್ಕೆಟ್ ಯಾವ ಕ್ಯಾಂಡಲ್ಸ್ಟಿಕ್ ಯಾವ ಥರ ಫಾರ್ಮ್ ಆಗ್ತಿದೆ, ಯಾಕೆ ಅಲ್ಲಿ ಹೋಗ್ತು ಅನ್ನೋದು ನಾವು ಟೈಮ್ ಕೊಟ್ಟರೆ ಅದನ್ನ ನಾವು ಯಾಕೆ ಅರ್ಥ ಮಾಡ್ಕೊಬೇಕು ಅನ್ನೋದು ಇಷ್ಟು ದಿನ ಅರ್ಥ ಆಗದೆ ಇರೋದು ಈ ನಾಲ್ಕೈದು ಕ್ಲಾಸಲ್ಲಿ ಮಾತ್ರ ಅರ್ಥ ಆಗಿದೆ ನಮಗೆ.
ಸೂಪರ್ ಅಲ್ವಾ?
ಇಷ್ಟೆಲ್ಲ ಅರ್ಥ ಆಗಿದೆ.
ಸೊ ಹೊಸದಾಗಿ ಬರೋರ್ಗೆ ಏನಾದ್ರು ಹೇಳಬೇಕು ಅಂದ್ರೆ ಸರ್?
ಹೊಸ್ದಾಗಿ ಬರೋರ್ಗೆ ಏನೇ ಹೇಳಬೇಕು ಅಂದರೆ, ಮಾರ್ಕೆಟ್ ಎಷ್ಟೋ ಜನ ಟ್ರೈನಿಂಗ್ ಅವ್ರನ್ನ ಬಿಸ್ನೆಸ್ ಥರ ಮಾಡ್ಕೊಂಡು ಅವ್ರ ಕೋರ್ಸ್ನ. ನಾನು ಫಸ್ಟೇ ಸಾರಿ ಕಾಲ್ ಮಾಡಿದೆ, ಸರ್ ಕೋರ್ಸಿಗೆ ಜಾಯ್ನ್ ಆಗಬೇಕು, ಕೋರ್ಸಲ್ಲಿ ಬ್ರದರ್ ಒಂದು ಟ್ರೈನಿಂಗ್ ಟ್ರೈನಿಂಗ್ ಇದ್ರೆ ಬನ್ನಿ ಅಂತ ಹೇಳಿದ್ರು. ನಾನೇನಪ್ಪ ಇದೇನು ಗಿಮಿಕ್, ಇವ್ರೇನು ಈ ಥರ ಮಾಡ್ತಾ ಇದ್ದಾರೆ ಅಂತ ಮನ್ಸಲ್ಲಿ ಅಂದೇ ಅನ್ಸೆ ಅನ್ಸುತ್ತೆ ಎಲ್ಲರಿಗೂ. ಆ ಥರ ನನಗೂ ಅನಿಸ್ತು. ಆಮೇಲೆ ಯಾವಾಗ ಟೂ ಕ್ಲಾಸ್ ಅಟೆಂಡ್ ಮಾಡ್ದೋ, ಓ ಇವ್ರು ಟ್ರೈನಿಂಗ್ ಥರ ನೋಡ್ತಾ ಇದ್ದಾರೆ. ಯಾಕೆಂದರೆ ನಾನು ಟ್ರೈ ಮಾಡಿ ಜಾಯ್ನ್ ಆಗಬೇಕು ಟ್ರೈ ಮಾಡಿದ್ದು ನಾನು ಜನವರಿಲಿ, ಅವಾಗ ಹತ್ತು ಜನ ಇದ್ರು. ನಾವು ತಿರ್ಗಾ ಜಾಯ್ನ್ ಆಗಿದ್ದು ಫೆಬ್ರವರಿಲಿ, ಮೆಂಬರ್ ಜಾಸ್ತಿ ಆಯಿತು. ಬಟ್ ನಾವು ಫಸ್ಟ್ ಡೇ ಏನು ಮಾತಾಡಿದ್ದೀವಿ, ನಾನೇನು, ನನ್ನ ಲೆಂತ್ ಏನು, ನನ್ನ ಹಿಡ್ದೇನು, ನಾನು ಯಾವ ಕೆಪಾಸಿಟಿಯಲ್ಲಿ ನಿಲ್ತೀನಿ ಅನ್ನೋದು ಆಫ್ಟರ್ ತ್ರೀ ಮಂತ್ಸ್ ಆದ್ರೂ ನಾನು ಲಾಸ್ ಎಷ್ಟು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಪ್ರತಿಯೊಬ್ಬರು ನಾವು ಮೂವತ್ತು ಜನ ಇರ್ಬೋದು, ನಲ್ವತ್ತು ಜನ ಇರ್ಬೋದು, ಪ್ರತಿಯೊಬ್ಬರ ಬಗ್ಗೆ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಕೆಲವರೆಲ್ಲ ಏನು ಮಾಡ್ತಾರೆ, ಕೋರ್ಸ್ನ ಸೆಲ್ ಮಾಡ್ತೀವಿ ಬನ್ನಿ ಅಂತಾರೆ. ಏನಾಗುತ್ತೆ ಕೆಲವ್ರದ್ದು, ನೀವು ಅಲ್ಲೋ ಕ್ಲಾಸ್ ಅಟೆಂಡ್ ಮಾಡಿ ಬಂದಾದ್ಮೇಲೆ ಯೂಟ್ಯೂಬಲ್ಲಿ ಎಲ್ಲ ಸಿಗುತ್ತೆ ಪಾಯಿಂಟ್ ವೈಸ್. ಅವರು ಪಾಯಿಂಟ್ ವೈಸ್ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ಇನ್ನೂ ಕೆಲವರು ಏನು ಮಾಡ್ತಾರೆ, ಮೂರು ದಿನ ಟೈಮ್ ತಗೊಂಡಿರ್ತಾರೆ, ಆ ಟೈಮ್ ಮುಗ್ಸೋದು ಹೆಂಗೆ ಅಂತ ನೋಡ್ತಾ ಇರ್ತಾರೆ. ಅವ್ರಿಗೆ ಕ್ಯಾಂಡಿಡೇಟ್ ನೆಕ್ಸ್ಟ್ ವೀಕ್ ಎಷ್ಟು ಜನ ಬರ್ತಾರೆ, ಈ ವೀಕ್ ಎಷ್ಟು ಜನ ಇದ್ದಾರೆ, ಅದನ್ನ ಮಾತ್ರ ಫೋಕಸ್ ಮಾಡ್ತಾ ಇರ್ತಾರೆ. ನಿಮ್ಮ ಕೆರಿಯರು, ನಿಮ್ಮ ಸ್ಟ್ರೈಕ್ ಬಗ್ಗೆ ಯಾರು ಫೋಕಸ್ ಮಾಡೋದಿಲ್ಲ ಇವತ್ತು. ಎಲ್ಲರೂ ಏನು ಮಾಡ್ತಾರೆ, ಬಿಸ್ನೆಸ್ ಮೈಂಡಲ್ಲೇ ಇದು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಏನಂದ್ರೆ, ಈಗ ಮಾರ್ ಈಗ ನಾವೊಂದು ಎಕ್ಸಾಮ್ ಒಂದು ಕೋರ್ಸ್ ಮಾಡ್ತಾ ಇದೀವಿ ಅನ್ಕೊಳ್ಳಿ, ಎಜುಕೇಷನ್ ಕೋರ್ಸ್ ನಾನು ಹೇಳ್ತಾ ಇರೋದು. ವರ್ಷ ಪೂರ್ತಿ ಕಾಲೇಜಲ್ಲಿ ಹೇಳ್ಕೊಡ್ತಾರೆ, ಎಲ್ಲ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂತ ಹೇಳ್ಕೊಡ್ತಾರೆ. ಲಾಸ್ಟ್ ಎಕ್ಸಾಮ್ ಒಂದು ವಾರ ಮುಂಚೆ ನಾವೇ ಗುರ್ತಾಕೊಂತೀವಿ ಇದು ಇಂಪಾರ್ಟೆಂಟ್ ಅಂತ. ಇಲ್ಲಿ ಈ ಕೋರ್ಸಲ್ಲಿ, ಈ ಟ್ರೈನಿಂಗಲ್ಲಿ ಇಂಪಾರ್ಟೆಂಟ್ ಮಾತ್ರ ಹೇಳ್ಕೊಡ್ತಾರೆ, ಕ್ವಶನ್ ಪೇಪರ್ ಲೀಕ್ ಆದಂಗೆ.
ಕ್ವಶನ್ ಪೇಪರ್ ಲೀಕ್ ಆದಂಗೆ.
ಇದನ್ನ ಮಾತ್ರ ನೀವು ಇದನ್ನ ಮಾತ್ರ ನೋಡ್ಕೊಂಡ್ರೆ ಮಾರ್ಕೆಟಲ್ಲಿ ನೀವು ಇರ್ಬೋದು. ಈಗ ತುಂಬಾ ಈಗ ನಾನು ಕ್ಲೀನ್ ಮಾಡಕ್ ಹೋಗ್ತೀನಿ ಅಂತ ಅರಮನೆ ಕ್ಲೀನ್ ಮಾಡಕ್ ಹೋದ್ರೆ ಕ್ಲೀನ್ ಮಾಡೋಕ್ಕಾಗುತ್ತಾ? ಇಂಪಾಸಿಬಲ್. ನಮ್ಗೆ ಎಷ್ಟು ಬೇಕೋ, ಎಷ್ಟು ಅವಶ್ಯಕತೆ, ಕ್ಯಾಂಡಲ್ಸ್ಟಿಕ್ ಇರ್ಬೋದು, ಪ್ಯಾಟ್ರನ್, ಪ್ರತಿಯೊಂದು ಏನು ಕವರ್ ಆಗುತ್ತೋ ಅದು ಎಷ್ಟು ಬೇಕೋ ಅಷ್ಟು. ಎಲ್ಲರೂ ನೀವು ಫಸ್ಟು ಲೈವಲ್ಲಿ ಇವರು ಸರ್ ಹೇಳ್ತಾ ಇದ್ರಲ್ಲ, ಏನಂತ ಹೇಳ್ತಾ ಇದ್ರು, ಮಾರ್ಕೆಟು ಲಾಸ್ ಆಗಿರೋರು ಬನ್ನಿ, ಮಾರ್ಕೆಟ್ ತುಂಬ ಈಸಿ ಆಗಿದೆ, ನಾನು ಸಿಂಪಲ್ ಆಗಿ ಹೇಳ್ಕೊಡ್ತೀನಿ, ಬೇರೆ ರೀತಿ ಹೇಳ್ಕೊಡ್ತೀನಿ ಅಂತ. ಅದು ನೀವು ಸಿಕ್ಸ್ ಮಂತಿಂದ ಮುಂಚೆ ಲೈವ್ ಯಾರ್ಯಾರು ಕೇಳ್ತಾ ಇದ್ರು, ನಿಮ್ಗೆ ಯಾರ್ಯಾರು ಜಾಯ್ನ್ ಆಗಬೇಕು ಅಂತಿದ್ರೋ ಅದನ್ನೆಲ್ಲ ನಾವಿಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ. ನೀವೆಲ್ಲ ಬಂದು ಜಾಯ್ನ್ ಆಗಬೇಕು. ಲೈವಲ್ಲಿ ಇರೋರು, ಲಾಸಲ್ಲಿ ಇರೋರು ಮಸ್ಟ್ ಅಂಡ್ should ಆಗಿ ಜಾಯ್ನ್ ಆಗಬೇಕು. ಯಾಕಂದ್ರೆ ನಾವು ಕೊಡ್ತಾ ಇರೋದು ಎಸ್ ಎಲ್, ಒಂದು ವಾರದ ಎಸ್ ಎಲ್ ಆಗ್ಬೋದು, ಇಲ್ಲ ನಾವು ಬ್ರೋಕರೇಜ್ ಆಗ್ಬೋದು, ಅಷ್ಟೇ ಫೀಸ್ ಇರೋದು. ಅದನ್ನ ನೀವು ಟ್ರೇಡಿಂಗ್ ಬಿಟ್ಟಿರ್ಬೋದು, ಎರಡು ಮೂರು ಕಡೆ ಸೆಟ್ ಆಗಿಲ್ಲ ಅಂತ, ಜಸ್ಟ್ ಲಾಸ್ಟ್ ಡೆಸ್ಟಿನಿ ಅಂತ ಇಲ್ಲಿಗೆ ಬನ್ನಿ. ಆಫ್ಟರ್ ನೀವೇ ವಿ ವಿ ಸೀಟಲ್ಲಿ ಕೂತಿರ್ತೀರಾ, ನನ್ನೇ ನೀವು ನೆನಪಿಸ್ಕೊಳ್ಬೋದು ಅಷ್ಟೇ.
Super brother, thank you so much.
Thank you sir. ನಾವು ನಿಮಗೆ thanks ಹೇಳಬೇಕು, ನೀವೆಲ್ಲ ಹೇಳೋದು.
ಸಕ್ಕತ್ತಾಗಿ ಹೇಳಿದ್ರಿ.
Thank you, thank you sir.
Super, thank you so much. ಕರೆದ ತಕ್ಷಣ ಬಂದಿದ್ದೀರಾ.
ನಾವು ಎಲ್ಲಿ ಹೇಳಿದ್ರು ಬರ್ತೀವಿ ಸರ್, ಅದೇನಿಲ್ಲ.
ಸೊ ಅದೇ ನಾನು ನಿಮ್ಗೆ ಏನು ಅನ್ಸುತ್ತೆ ಅನ್ನೋದೇ ಬೇಕಾಗಿದ್ದು ನನಗೆ. ಯಾಕೆ ಗೊತ್ತಾ, ನೀವೇನು ಹೇಳ್ತೀರಾ ಅದು ಅದೇ ಥರ ಅವರು ಯೋಚನೆ ಮಾಡ್ತಾರೆ.
ಹೌದೌದು, ಹಾಂ,
ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೆ ಅವರು ಅದೇ ಥರ ಯೋಚನೆ ಮಾಡ್ತಾ ಇರ್ತಾರೆ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್.
ಅದು ಆ ಮಾತುಗಳು ಕನೆಕ್ಟ್ ಆಗ್ತವೆ.
ಹೌದು ಹೌದು ಹೌದು,
ಅವರು ಅದೇ ತಪ್ಪು ಮಾಡಿರ್ಬೋದು. ಸೊ ಅದು ಚೇಂಜ್ ಆಗಬೇಕು ಅನ್ನೋದು ನನ್ನ ಉದ್ದೇಶ. ನಾನು ಅದಕ್ಕೇ ಫಸ್ಟ್ ಕ್ಲಾಸಲ್ಲೇ ಹೇಳಿದ್ದು. ಸೊ ಇದೊಂದು ಇಂಪಾರ್ಟೆಂಟ್ ಆಗುತ್ತೆ, ನಾನು ರೆಡಿ ಇದ್ದೀನಿ ಕಲ್ಸ್ಕೊಡೋಕೆ, ನಾನು ರೆಡಿ ಇದ್ದೀನಿ. ನನ್ನ ನಾನೇ ಕಾನ್ಫಿಡೆನ್ಸಲ್ಲಿದ್ದಾಗ ನನ್ನ ಮುಂದೆ ಇರೋರು ಯಾಕೆ ಕಾನ್ಫಿಡೆನ್ಸ್ ಆಗಿರ್ಬೋದು ಅಲ್ವಾ?
ನಾವು ಹಂಡ್ರೆಡ್ ಪರ್ಸೆಂಟ್ ಆ ಕಲ್ಸ್ಕೊಡೋ ರೀತಿ ಆ ಥರ ಇದೆಯಲ್ಲ, ಆ ಥರ ಟ್ಯೂನ್ ಮಾಡೋ ರೀತಿ ಆ ಥರ ಇರುವಾಗ ಎಲ್ಲರೂ ಟ್ಯೂನ್ ಆಗಲೇಬೇಕು.
Super brother, thank you so much, thank you so much.
Thank you sir, thank you, thank you.